ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ವತಿಯಿಂದ ಇಂದು ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ಎನ್ ವೆಂಕಟೇಶ್ ನೇತೃತ್ವದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್ ಎಂ ಕೃಷ್ಣರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಏರ್ಪಡಿಸಲಾಯಿತು. ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಶ್ರದ್ಧಾಂಜಲಿಯಲ್ಲಿ ಪಾಲ್ಗೊಂಡಿದ್ದರು. 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡುವ ಮೂಲಕ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವೆಂಕಟೇಶ್, ತಮ್ಮ ಧೀಮಂತ ನಾಯಕರಾದ ಎಸ್ ಎಂ ಕೃಷ್ಣ ನಮ್ಮನ್ನು ಅಗಲಿರುವುದು ನಮ್ಮ ರಾಜ್ಯಕ್ಕೆ ತುಂಬಲಾರದ ನಷ್ಟವಾಗಿದೆ.
ಈಗಲೇ ಅಗಲಿದ್ದಾರೆ, ತುಂಬ ನಷ್ಟ ಆಗಿದೆ. ಇನ್ನು ಕಾಂಗ್ರೆಸ್ ಪಕ್ಷಕ್ಕೂ ಸುಮಾರು ವರ್ಷಗಳ ಕಾಲ ದುಡಿದಿದ್ದಾರೆ. ಇವತ್ತೇನು ಹೇಳ್ತೀರಾ ಸರ್?
ಸರ್, ಅವರು ಜಿಲ್ಲಾ ಮಟ್ಟದಿಂದ ಬೆಳೆದು ಇವತ್ತು ಸುಮಾರು ಅಧಿಕಾರಿಗಳನ್ನು ಅನುಭವಿಸಂಥ ಒಬ್ಬ ಧೀಮಂತ ನಾಯಕ ಅನ್ನೋಕ್ಕೆ ಎಲ್ಲ ಇಷ್ಟಪಡ್ತೀವಿ. ಆದರೆ ಅವ್ರು ಮಾಡಿರುವಂಥ ಸೇವೆ ಯಾರು ಮಾಡೋಕ್ಕಾಗಲ್ಲ ಮುಂದಕ್ಕೆ. ಅವರು ಮಾಡಿದಂಥ ಅಧಿಕಾರದಲ್ಲಿ ಇರುವಾಗ ಒಬ್ಬರು ಕೂಡ ಒಬ್ಬರು ಕೆಟ್ಟದಾಗಿ ಒಬ್ಬರನ್ನ ಕೂಡ ಒಂದು ಕೆಟ್ಟದಾಗಿ ಮಾತಾಡಿರುವಂಥ ಭವಿಷ್ಯನ ಕಿವಿಯ ಕೇಳಿಲ್ಲ ನಾವು. ಆದರೆ ಕೂಡ ಈ ಬೆಂಗಳೂರು ನಗರವನ್ನು ನಮ್ಮ ದೇಶಕ್ಕೆಲ್ಲ, ನಮ್ಮ ಇಡೀ ದೇಶಕ್ಕೇ ಅವರು ಬೆಂಗಳೂರು ನಗರ ಯಾರಂತ ತೋರಿಸ್ಕೊಟ್ಟಿರುವಂಥವ್ರು ಎಸ್ ಎಂ ಕೃಷ್ಣ ಅವರು. IT BT ಆಗಿರಲಿ, ಆ 2002ರಲ್ಲಿ ಅವರು CM ಆಗಿ ಈ ಅಧಿಕಾರ ನಡೆಸ್ತಾ ಇರೋ ಬಡವರ ಪರವಾಗಿ ನಿಂತು BPL card, ಕೋಟ್ಯಾಂತರ ಕಾರ್ಡುಗಳು BPL ಕಾರ್ಡನ್ನು ಅವರು ಕೊಟ್ಟು ಬಡವರಿಗೆ ಸುಮಾರು ಹೊಟ್ಟೆ ತುಂಬಿದಂಥ ಅನ್ನದಾತ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಇವತ್ತು ಅವರು 92ನೇ ವರ್ಷದ ಅತ್ಯಂತ ದುರಂತರವಾಗಿ ಮರಣವಾಗಿದ್ದಾರೆ. ಈ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೂ ಕೂಡ ಒಂದು ನೋವಾಗಿದೆ ಅನ್ನೋ ಸಂಗತಿ. ಅದರಿಂದ ಇವತ್ತು ನಮ್ಮ ರಾಜಾಜಿನಗರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಎಲ್ಲ ನಮ್ಮ ಯಾರ್ಯಾರು ನಮ್ಮ ಜೊತೆಗೆ ಕೂಡಿದ್ದಾರೆ ಎಲ್ಲರೂ ಕೂಡ ಬಂದು ಇವತ್ತು ಅವರಿಗೆ ಶ್ರದ್ಧಾಂಜಲಿ ತಿಳಿಸುವಂಥ ಕಾರ್ಯಕ್ರಮವನ್ನು ಸಂಜೆ ಇವತ್ತು ಮಾಡಿದ್ದೀವಿ. ಅವರಿಗೆ ಆತ್ಮ ಶಾಂತಿ ಕೊಡಲಿ, ಅವ್ರ ಮನೆಯವರು ಕೂಡ ಶಕ್ತಿಯನ್ನು ತುಂಬಿ ಅವ್ರನ್ನ ದುಃಖವನ್ನು.
ಸರ್, IT BT ಅಂದರೆ ಕರ್ನಾಟಕಕ್ಕೆ ಎಸ್ ಎಂ ಕೃಷ್ಣ ಅವ್ರು ತಂದಿದ್ರು, ಬೆಂಗಳೂರಿಗೆ ತನ್ನದೇ ಆದ ವರ್ಚಸ್ಸನ್ನು ರೂಪಿಸ್ಕೊಂಡಿದ್ರು. ಇವತ್ತು ಫ್ಲೇವರ್ ಬರೋಕ್ಕೆ ಕಾರಣನೇ ಅವರು.
IT BT ಇವತ್ತು ಡಿಗ್ರಿ ಓದಿರೋಂಥವ್ರು ಇವತ್ತು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಮುಖ್ಯ ಕಾರಣವಾಗಿ ಇರುವಂಥವ್ರು ಎಸ್ ಎಂ ಕೃಷ್ಣ ಅವರು. ಅದು ಎಲ್ರಿಗೂ ಕೂಡ ಗೊತ್ತು. ಮುಂದಿನ ದಿನಗಳಲ್ಲಿ ಕೂಡ ಅವರು ಯಾರ್ಯಾರು IT BTಯಲ್ಲಿ ಕೂಡ ಕೆಲಸ ಮಾಡ್ತಾರೆ ಅದರೆಲ್ಲ ಕೂಡ ಎಸ್ ಎಂ ಕೃಷ್ಣ ನೆನೆಸ್ಕೋತಾ ಇದ್ದಾರೆ. ಆದ್ದರಿಂದ ಇದು ನಮ್ಮ ರಾಜ್ಯದಲ್ಲಿ ಅವರು ಸತ್ತಿರೋದು ಒಂದು ದುಃಖದ ಸಂಗತಿ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶ್ರೀಮಾನ್ ಎಸ್ ಎಂ ಕೃಷ್ಣ ಅವರು ಕರ್ನಾಟಕ ರಾಜ್ಯದ ಆಸ್ತಿ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಆಸ್ತಿಯಾಗಿ ಬಹಳ ಯಶಸ್ವಿ ಕಾರ್ಯಕ್ರಮಗಳನ್ನು ಕೊಟ್ಟಂಥ ಜನ. ಕೇಂದ್ರ ಸಚಿವರಾಗಿದ್ದ ಸಂದರ್ಭಗಳಲ್ಲಿ ಅವರು ಹೊರದೇಶಗಳಲ್ಲಿ ನಮ್ಮ ಇಡೀ ಭಾರತ ದೇಶ ಏನು ಅನ್ನೋದನ್ನು, ಭಾರತ ಜನತೆ ಏನು ಅಂತ, ಅಲ್ಲಿರೋರು ಕೆಪಾಸಿಟಿ ಏನು ಅಂತ ತೋರಿಸ್ಕೊಟ್ಟವರು. ನಿಜವಾಗ್ಲೂ ಕೂಡ ಅವರು ವಿದೇಶಾಂಗ ಸಚಿವರಾಗಿದ್ದಾಗ ಅವರು ಮಾಡಿದಂಥ ಕಾರ್ಯಗಳು, ಅವರು ಕೈಗೊಂಡ ಕ್ರಮಗಳು, ಕೇಂದ್ರ ಮಂತ್ರಿಯಾಗಿದ್ದರೂ ಕೂಡ ಅವ್ರು ಹೇಳಿದ್ದ ಮಾತಿಗೆ ಎರಡು ಮಾತಿಲ್ಲ ಅನ್ನೋ ಲೆವೆಲ್ ಪ್ರಧಾನಮಂತ್ರಿಗಳೇ ಒಪ್ಪತಕ್ಕಂಥ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಂಥ ಧೀಮಂತ ನಾಯಕ. ಅದು ಮಾತ್ರ ಅಲ್ಲ, ಅವರು ನಮ್ಮ ಮುಖ್ಯಮಂತ್ರಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾಗ ಕೇಂದ್ರ ಸಚಿವರೊಂದಿಗೆ ಒಳ್ಳೆಯ ಸಹಕಾರವನ್ನು ನೀಡಿ ಅವರ ಯಶಸ್ವಿ ಕಾರ್ಯಕ್ರಮ ನಡೆಸೋ ITBT ಕಂಪನಿಗೆ ಇವತ್ತು ಅವರೇ ಮೂಲ ಕಾರಣರಾಗಿದ್ದಾರೆ. ಅವರಿದ್ದ ಸಂದರ್ಭಗಳಲ್ಲೇ ನಮಗೆ ಸಿಲಿಕಾನ್ ಸಿಟಿಗಳು ಅಂತ ಒಂದು ಒಳ್ಳೆ ಕೈಗಾರಿಕೆಗಳನ್ನು, ಬೃಹತ್ ಕೈಗಾರಿಕೆಗಳನ್ನು, IT BT ಕೈಗಾರಿಕೆಗಳನ್ನು ತಂದುಕೊಟ್ಟಂಥ ಮನುಷ್ಯ. ಅದು ಮಾತ್ರ ಅಲ್ಲದೆ ಅದರ ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಿಂದಲೂ ಕೂಡ ಅವರು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗ ನನಗೆ ಪರಿಚಯ ಉಂಟು. ಈಗಲೂ ನನಗೆ ನೆನಪಿದೆ. ಬಹುಶಃ ಅದು 1977 ಇರಬೇಕು ಅಂತ ಕಾಣುತ್ತೆ. ಶ್ರೀಮತಿ ಇಂದಿರಾ ಗಾಂಧಿಯವರು ತಮಿಳುನಾಡಿಗೆ ಪ್ರಚಾರಕ್ಕೆ ಹೋದಾಗ ಅಲ್ಲಿ ಕಲ್ಲು ತೂರಾಟಗಳು ನಡೆದು ಗಲಾಟೆಗಳಾದ ಸಂದರ್ಭ. ಅದಾದ ನಂತರ ತಮಿಳುನಾಡು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಆ ಸಂದರ್ಭಗಳಲ್ಲಿ ಕಂಠೀರವ ಕ್ರೀಡಾಂಗಣದಲ್ಲಿ ಒಂದು ಬೃಹತ್ ಸಭೆಯನ್ನು ಏರ್ಪಾಡು ಮಾಡಿದೆ ಕಾಂಗ್ರೆಸ್ ಪಕ್ಷದ ಪರವಾಗಿ. ಅವತ್ತು ಅವರ ಮಾತನ್ನು, ಇಂಗ್ಲೀಷ್ ಮಾತನ್ನು ಇಂದಿರಾ ಗಾಂಧಿಯವರಿಗೆ ಇವರು ಟ್ರಾನ್ಸ್ಲೇಟ್ ಮಾಡ್ತಾರೆ, ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥ ಒಂದು ಅಷ್ಟು ಒಂದು ಎಮಿನೆಂಟ್ ಪರ್ಸನ್. ಭಾಷಾಂತರದಲ್ಲಿ ಮಾತ್ರ ಅಲ್ಲ, ಸ್ಪಷ್ಟತೆಯು ಕೂಡ ಅಷ್ಟೇ, ಅಷ್ಟು ಭಾಷೆಗಳ ವಿದ್ವಾಂಸರು ಕೂಡ ಅವರು. ಮತ್ತು ಅನೇಕ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಇವರು ಇಲ್ಲಿ ಪ್ರಧಾನಮಂತ್ರಿ ಆಗೋದಕ್ಕೆ ಅಷ್ಟು ಉನ್ನತ ಹುದ್ದೆಗೆ ಹೋದವರು, ಹೆಚ್ಚು ಕಮ್ಮಿ ಪ್ರಧಾನಮಂತ್ರಿಗಳಾಗಬೇಕು ಆ ಲೆವೆಲ್ಗೆ ಬೆಳೆದಂಥವ್ರು ರಾಜಕೀಯದಲ್ಲಿ ಅವರು. ಅದು ಸಿಗಲಿಲ್ಲ. ಬಹುಶಃ ತನಗೆ ಕೊಟ್ಟಂಥ ಕಾರ್ಯವನ್ನು ಅದ್ಭುತವಾಗಿ ನಿಭಾಯಿಸಿ ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆಯನ್ನು ಕೊಟ್ಟಂಥ ಧೀಮಂತ ನಾಯಕರ ಒಂದು ಇವತ್ತು ನಾವು.